ಗೈಸ್ ನಮಸ್ಕಾರ, ನಾನು ನಿಮ್ಮ nagaraj kannadiga ಅಂತ. ನೋಡ್ತಿರ್ಬೋದು ಇವತ್ತಿನ ದಿನ ಆ, ನಮ್ಮ ಕೆ ಹದಿನೇಳು ನಮ್ಮ ದಾವಣಗೆರೆಯಲ್ಲಿ ಅಂದರೆ ಹರಿಹರ ರೋಡಲ್ಲಿ ಯುನೀಕ್ ಆದ ಕಾನ್ಸೆಪ್ಟೊಂದಿಗೆ ಒಂದು ಹೊಸ ಹೋಟ್ಲು ಮಾಡ್ತಿದ್ದಾರೆ. ಇಲ್ಲಿ ನೋಡ್ಬೋದು ವಿಮಾನ, ನಮ್ಮ ವಿಮಾನದಲ್ಲಿ ಯಾರು ಹಾರಾಡೋಕ್ಕಾಗಲ್ಲ, ಇಲ್ಲಿ ಬಂದು ಊಟ ಮಾಡ್ಬೋದು. ಇನ್ನೊಂದು ಮೂರು ತಿಂಗಳಷ್ಟೇ ಉದ್ಘಾಟನೆ ಆಗುತ್ತೆ. ಇಲ್ಲಿ ಮೇಡಮ್ ಇದ್ದಾರೆ, ಅವರು ಓನರ್ ಇದ್ದಾರೆ, ಅವ್ರ ಹತ್ರ ಮಾತಾಡಿಸ್ತೀನಿ. ನೋಡಿ ಯಾವ ಥರ ಮಾಡಿದ್ದಾರೆ ಕಾನ್ಸೆಪ್ಟ್ ಅಂತ ನಿಮಗೆ ಗೊತ್ತಾಗುತ್ತೆ.
ನಮಸ್ತೆ, ನನ್ನ ಹೆಸರು ಶಾರದಾ ನಾಗರಾಜ್ ಗಡ್ಡದಂತ.
ನಿಮ್ಮ ಹೆಸರು ಮೇಡಮ್? ಹೌದಾ ಮೇಡಮ್. ಮೇಡಮ್ ಇದೆಲ್ಲ ಮಾಡಿದಿರಲ್ಲ, ಈ ಕಾನ್ಸೆಪ್ಟು ನಿಮಗೆ ಯಾವ ಥರ ಅನಿಸ್ತು ಮೇಡಮ್ ಇದು?
ಹಾಂ, ಇದು ಎಲ್ಲ ಹೊಸ ಕಾನ್ಸೆಪ್ಟೇ ಸ್ವಲ್ಪ. ನಾವು ಲಾಕ್ಡೌನ್ ಇತ್ತಲ್ಲ, ಅವಾಗಿಂದನೂ ನಾವು ಮಾಡ್ಬೇಕಂತ ಇದ್ವಿ ಈ ಥರ ಕಾನ್ಸೆಪ್ಟು.
ಹಾಂ ಮೇಡಮ್. ಹ್ಞೂ
ಸ್ವಲ್ಪ ಮನಿ ಪ್ರಾಬ್ಲಮ್ಮು ಅದು ಇದು ಇತ್ತಲ್ಲ, ಹಾಗಾಗಿ ಮಾಡೋಕ್ಕಾಗಿರ್ಲಿಲ್ಲ. ಈಗ ಸ್ವಲ್ಪ ಮಾಡೋಣ ಅನ್ನಿಸ್ತು, ಮಾಡ್ತಾ ಇದೀವಿ.
ಮೇಡಮ್ ಇದು ನಿಜವಾದ ಏರೋಪ್ಲೇನಾ ಇದು?
ಹೌದ್ರಿ, ನಿಜವಾಗ್ಲೂ ಏರೋಪ್ಲೇನು ಇದು.
<laughs>
ಡೆಲ್ಲಿಂದ ತಗೊಂಬಂದಿರೋದು ಇದು.
ಅದೇ ಸ್ಕ್ರಾಪ್ ಆಗಿರೋ ತಗೊಂಬಂದಿರಾ ಮೇಡಮ್?
ಹಾ, ಸ್ಕ್ರಾಪ್ ಆಗಿರೋ ತಗೊಂಬಂದಿರೋದು.
ಹಾಂ ಮೇಡಮ್. ಎಷ್ಟು ತಿಂಗಳಾಯ್ತು ಮೇಡಮ್ ಇನ್ನೂ ಉದ್ಘಾಟನೆ
ತ್ರೀ ಫೋರ್ ಮಂತ್ಸ್ ಆಗುತ್ತೆ.
ಆಗುತ್ತಾ ಮೇಡಮ್?
ಓಕೆ.
ಎಲ್ಲ ಈ ಯಾವ ಥರ ಫುಡ್ಡು ಸಜೆಸ್ಟ್ ಮಾಡ್ತೀರಿ ಮೇಡಮ್ ನೀವು?
ಎಲ್ಲ ಥರದ ಫುಡ್ಡು, ವೆಜ್ ನಾನ್ ವೆಜ್ ಎಲ್ಲ.
ವೆಜ್ಜು ಹಾಂ ಮೇಡಮ್. ಇದು ಲ್ಯಾಂಡ್ ನಿಮ್ಮದೇನಾ ಮೇಡಮ್ ಓನು?
ಇಲ್ಲ ಇಲ್ಲ, ರೆಂಟೆಡ್ ರೆಂಟೆಡ್.
ರೆಂಟಿಗೆ ತಗೊಂಡಿದ್ದೀರಾ? ಓಕೆ ಮೇಡಮ್. ನೋಡಿ ನೋಡಿ ಗೈಸ್ ಯಾವ ಥರ ಇದೆ ಅಂತ. ಎಲ್ಲರೂ ಬಂದು ಇಲ್ಲಿ ಊಟ ತಿಂಡಿ ಎಲ್ಲ ಚೆನ್ನಾಗಿ ಮಾಡ್ಕೊಳ್ರಿ. ನೋಡ್ರಿ ಒಂಥರ ಚೆನ್ನಾಗೈತಿ. ಈ ಕಡೆ ನೋಡ್ರಿ ವೆದರು ಸೂಪರ್ ಆಗೈತೆ, ನೋಡ್ಬೋದು. ಮಮ್ಮಿ ನೋಡು ಮಮ್ಮಿ, ಯಾವ ಥರ ಅನ್ಸೈತಿ ನಿನಗೆ?
ಎಲ್ಲ ನಮ್ ಏರಿಯಾ ಚೆನ್ನಾಗೈತಿ.
ಹ್ಮ್ ಹ್ಮ್
ಎಲ್ಲ ನಮ್ ಕಡೆ ಏರಿಯಾ. ಬಹಳ ಸೂಪರ್ ಐತಿ, ನೋಡಕ್ ಚೆನ್ನಾಗೈತಿ.
ಹ್ಮ್
ಲೊಕೇಶನ್ ಚೆನ್ನಾಗಿದೆ.
ಹಾ, ನಾವೇನ್ಪಾ ಹೇಳೋದಂದ್ರೇನು, ನೋಡ್ಕೇಳ್ರಿ, ಬರ್ರಿ,
<laughs>
ಊಟ ಮಾಡ್ಕೊಂಡು ಹೋಗ್ರಿ.
ಊಟ ಮಾಡ್ರಿ, ಹೋಗ್ರಿ.
ಹಾಂ ಮೇಡಮ್. ಓಕೆ ಮೇಡಮ್, ಬರ್ತೀವಿ ಅಂತೆ. ನಂದೇ.
ಕಣ್ಣಿನ ನವಿಲಾಗಿ ನಿಂತಿದೆ ಸಮಯ ನಿನಗೆಂದು.